Hi hello guys, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನು ಹೇಗೆ ಹಾಕೋಬೇಕಂತೇಳಿ ನಿಮಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವು ಸುಲಭವಾಗಿ ನಿಮ್ಮ ಮೊಬೈಲ್ನಲ್ಲಿಯೇ ಪ್ಯಾನ್ ಕಾರ್ಡನ್ನು ಹಾಕೋಬೋದು. ನಾನು ಹೇಳುವ ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಂಡು ಆ ನಂತರ ನೀವು ನಿಮ್ಮ ಪ್ಯಾನ್ ಕಾರ್ಡಿಗೆ ಅಪ್ಲೈ ಮಾಡಿ. ಒಂದಲ್ಲ ಎರಡು ಬಾರಿ ವಿಡಿಯೋವನ್ನು ನೋಡಿ ನೀವು ಅಪ್ಲೈ ಮಾಡಿ. ಯಾಕಪ್ಪ ಅಂದರೆ ಒಮ್ಮೆ ಪ್ಯಾನ್ ಕಾರ್ಡ್ ಆದರೆ ಮತ್ತೆ ಅದೇನಾದರೂ ಕರೆಕ್ಷನ್ ಮಾಡಬೇಕಾದ್ರೆ ಮತ್ತೆ ಅದರಷ್ಟೇ ಅಮೌಂಟನ್ನು ಮತ್ತೆ ಪೇ ಮಾಡಬೇಕಾಗತ್ತೆ. ಸೊ ನೀವು ಮೊದಲನೇದಾಗಿಯೇ ಕರೆಕ್ಟ್ ಹಾಕಿದರೆ ಸೊ ಯಾವುದೇ ರೀತಿಯಾಗಿ ಕರೆಕ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಹೊರಗಡೆ 200-300 ಕೊಡೋದಕ್ಕಿಂತ ನಿಮ್ಮ ಒಂದು ಮೊಬೈಲ್ನಲ್ಲಿ ಕೇವಲ 100 ರೂಪಾಯಲ್ಲಿ ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನು ಮಾಡ್ಕೋಬೋದು. ಸೊ ಅದು ಹೇಗಂತ ಹೇಳ್ತೀನಿ. ಸೊ ನೀವು ಏನಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡಿ. ಮೊದಲನೇದಾಗಿ ಇದಕ್ಕೆ ಡಾಕ್ಯುಮೆಂಟ್ಸ್ ಯಾವ ಬೇಕಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಫೋಟೋ ಬೇಕಾಗುತ್ತೆ ಮತ್ತು ಅವರ ಸಿಗ್ನೇಚರ್ ಬೇಕಾಗುತ್ತೆ. ಸೊ ನೀವು ಡೈರೆಕ್ಟಾಗಿ ಮೊದಲನೇದಾಗಿ ನೀವು ಆಧಾರ್ ಕಾರ್ಡನ್ನು PDF ಮಾಡಿ ಇಟ್ಕೋಬೇಕು. ಅದನ್ನು PDF ಮಾಡುವ ಲಿಂಕನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು PDF ಮಾಡ್ಕೋಬೇಕು. ಅದು ಹೇಗಂತ ತಿಳಿಸ್ತೀನಿ ನೋಡಿ. I love PDF ಅಂತೇಳಿ ಗೂಗಲ್ನಲ್ಲಿ Search ಮಾಡಿಕೊಂಡ್ರೆ ನಿಮಗೆ PDF ಮಾಡುವ ವೆಬ್ಸೈಟ್ ಸಿಗುತ್ತೆ. ಇಲ್ಲಿ JPG to PDF ಅನ್ನೋ ಆಪ್ಷನ್ ಇರುತ್ತಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡಿಕೊಂಡು ಆರಾಮಾಗಿ ನೀವು PDFನ್ನು ಕನ್ವರ್ಟ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೋಬೋದು. ಈ ರೀತಿಯಾಗಿ PDF ಆಗಿರುತ್ತೆ. ಸೊ ಅದನ್ನು ಡೌನ್ಲೋಡ್ ಅಂತ ಕೊಟ್ಟು ಡೈರೆಕ್ಟಾಗಿ ಡೌನ್ಲೋಡ್ ಆಗಿರುತ್ತೆ. ಸೊ ನೀವು ಫೋಟೋ ಮತ್ತು ಸಿಗ್ನೇಚರನ್ನು ಡೈರೆಕ್ಟಾಗಿ ಅಪ್ಲೋಡ್ ಮಾಡಲಿಕ್ಕೆ ಆಗಲ್ಲ, ಅದಕ್ಕೂ ಕೂಡ ಒಂದು ವೆಬ್ಸೈಟ್ ಇದೆ. ಮೊದಲಿಗೆ ಇದನ್ನೆಲ್ಲ ಮಾಡ್ಕೋಬೇಕು. ಯಾಕಪ್ಪ ಅಂದರೆ ಮತ್ತು ಬ್ಯಾಕ್ ಬರಬೇಕಾಗತ್ತೆ. ಸೊ NSDL photo signature ಅಂತೇಳಿ ನೀವು Search ಮಾಡಿಕೊಂಡ್ರೆ ಇಲ್ಲಿ ಪ್ಯಾನ್ ಕಾರ್ಡ್ ರೀಸೈಸರ್ ಅನ್ನೋ ಆಪ್ಷನ್ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸೆಲೆಕ್ಟ್ ಫೈಲ್ ಅಂತ ಇರುತ್ತೆ. ಸೊ ನೀವು ಫೋಟೋವನ್ನು, ನಿಮ್ಮ ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ಇಲ್ಲಿ ನೀವು UTI NSDL ಅಂತ ಕೇಳುತ್ತೆ. ಸೊ ನೀವು NSDL ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ಫೋಟೋ ಅಪ್ಲೋಡ್ ಮಾಡಿದರೆ ಫೋಟೋನ ಕೊಡಿ, ಸಿಗ್ನೇಚರ್ ಬೇಕಾದರೆ ಸಿಗ್ನೇಚರ್. ನಾನು ಫೋಟೋವನ್ನು ಅಪ್ಲೋಡ್ ಕೊಟ್ಟಿದ್ದೀನಿ ಅಲ್ಲಿ ಸೆಲೆಕ್ಟ್ ಫೈಲಲ್ಲಿ. ಸೊ ಅದಕ್ಕೋಸ್ಕರ ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಸ್ವಲ್ಪ ಹೊತ್ತು ವೇಟ್ ಮಾಡಿಕೊಂಡು ಸೊ ನೀವು ನಿಮ್ಮ ಫೋಟೋನ ಹೀಗೆ ಎಡಿಟ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ ಆಪ್ಷನ್ ಇರುತ್ತಲ್ಲ, ಆ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ನಿಮ್ಮ ಒಂದು ಫೋಟೋ ಡೌನ್ಲೋಡ್ ಆಗಿರುತ್ತೆ.
ಸೊ ನೀವು ಬ್ಯಾಗ್ಗೆ ಬಂದು ನೀವು ನಿಮ್ಮ ಫೋಟೋ ಮತ್ತು ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಈ ಬಾರಿ ಫೋಟೋ ಯಾವುದನ್ನು ಚೂಸ್ ಮಾಡಬೇಕಂದ್ರೆ ಸಿಗ್ನೇಚರನ್ನು ಚೂಸ್ ಮಾಡಿಕೊಂಡು ಇಲ್ಲಿ ಸಿಗ್ನೇಚರ್ ಇದೆ ನೋಡಿ, ಅದನ್ನು ಚೂಸ್ ಮಾಡಿಕೊಂಡು ಇಲ್ಲಿ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು NSDL ಅಂತ ಸೆಲೆಕ್ಟ್ ಮಾಡಿಕೊಂಡು ಈ ಬಾರಿ ಸಿಗ್ನೇಚರ್ನ ಅಪ್ಲೋಡ್ ಕೊಟ್ಟಿದ್ದೀರಲ್ಲ, ಸಿಗ್ನೇಚರ್ನ ಟಿಕ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಇಲ್ಲಿ ನಿಮ್ಮ ಸಿಗ್ನೇಚರ್ ಕಾಣುವ ರೀತಿಯಲ್ಲಿ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಅಂತ ಕೊಡಿ. ಸೊ ನಿಮ್ಮ ಫೋಟೋ ಈಗ ಡೌನ್ಲೋಡ್ ಆಗಿರುತ್ತೆ. ಇನ್ನು ಬ್ಯಾಗ್ಗೆ ಬಂದು, ಸೊ ನೀವು ಬ್ಯಾಗ್ಗೆ ಬಂದು ಗೂಗಲ್ನಲ್ಲಿ NSDL ಅನ್ನೋ ಆಪ್ಷನ್ನ Search ಮಾಡ್ಕೊಳ್ಳಿ. NSDL ಅಂತೇಳಿ Search ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ online pan application NSDL ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಅಪ್ಲೈ ಆನ್ಲೈನ್ ಅಂತಿದೆಯಲ್ಲ, ಅದು ಟಿಕ್ ಆಗಿರಬೇಕು. ಸೊ ಇಲ್ಲಿ ಅಪ್ಲಿಕೇಶನ್ ಟೈಪ್ ಅಂತ ಇದೆ. ಅದರಲ್ಲಿ ನೀವು ಹೊಸದೊಂದು ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡ್ತಿದ್ರೆ ನ್ಯೂ ಪ್ಯಾನ್ ಇಂಡಿಯನ್ ಸಿಟಿಸನ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಟಿಕ್ ಮಾಡ್ಕೊಳ್ಳಿ. ನಿಮ್ದು ಏನಾದರೂ ಪ್ಯಾನ್ ಕಾರ್ಡ್ ಕರೆಕ್ಷನ್ ಮಾಡೋದಿದ್ರೆ ಅದರ ವಿಡಿಯೋ ಕೂಡ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಇಲ್ಲಿ ಕ್ಯಾಟಗರಿ ಅಂತ ಬರುತ್ತೆ. ಆ ಕ್ಯಾಟಗರಿಯಲ್ಲಿ ನೀವು ಇಂಡಿವಿಜುವಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ಟೈಟಲ್ ಅಂತ ಬರುತ್ತೆ, ಇದ್ರೆ ಶ್ರೀ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮದುವೆಯಾದ ಹೆಣ್ಣುಮಗಳಿದ್ರೆ SMT ಅಂತ ಸೆಲೆಕ್ಟ್ ಮಾಡಿ. ಮದುವೆ ಆಗದೇ ಇರುವ ಹೆಣ್ಣುಮಗಳಿದ್ರೆ ಕುಮಾರಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ಮೊದಲನೇದಾಗಿ ನಿಮ್ಮ ಒಂದು ಸರ್ನೇಮನ್ನು ಹಾಕಬೇಕು. ಇಲ್ಲಿ ಸರ್ನೇಮನ್ನು ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೇಗಿರುತ್ತೆ ಅದೇ ರೀತಿಯಾಗಿ ಹಾಕಿ ನಿಮ್ಮ ಸರ್ನೇಮ್ ಅಂದರೆ ನಿಮ್ಮ ಅಡ್ರೆಸ್ಸನ್ನು ಹಾಕಬೇಕು. ಅಡ್ರೆಸ್ಸನ್ನು ಹಾಕ್ಕೊಂಡು ಎಲ್ಲ ರೀತಿಯಾಗಿ ಇಲ್ಲಿ ಕ್ಯಾಪಿಟಲ್ ಲೆಟರ್ಸ್ನಲ್ಲಿ ನೀವು ಹಾಕಬೇಕು. ಇನ್ನು ಎರಡನೇದಾಗಿ ನಿಮ್ಮ ಒಂದು ಫಸ್ಟ್ ನೇಮ್ ಹಾಕಬೇಕು, ಅಂದರೆ ನಿಮ್ಮ ಒಂದು ಹೆಸರನ್ನು ಹಾಕಬೇಕು. ಆಧಾರ್ ಕಾರ್ಡ್ನಲ್ಲಿ ಏನಾದರೂ ಸೆಂಟರಲ್ಲಿ ನಿಮ್ಮ ತಂದೆ ಹೆಸರಿದ್ದರೆ ಸೊ ಅದನ್ನು ಇಲ್ಲಿ ಮಿಡಲ್ ನೇಮ್ ಅಂತೇಳಿ ಹಾಕಬೇಕು. ಇನ್ನು ಡೇಟ್ ಆಫ್ ಬರ್ತ್ನಲ್ಲಿ ಇಲ್ಲಿ ಮೊದಲನೇದಾಗಿ ನೀವು ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ದು ಯಾವ ವರ್ಷ ಇರುತ್ತೆ ಆ ವರ್ಷವನ್ನು ಸೆಲೆಕ್ಟ್ ಮಾಡಿ. ಇನ್ನು ಎರಡನೇದಾಗಿ ನಿಮ್ಮ ತಿಂಗಳನ್ನು ಯಾವ ತಿಂಗಳಿನಲ್ಲಿ ಜನಿಸಿರ್ತೀರಿ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಿಮ್ಮ ಒಂದು ತಾರೀಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಎಷ್ಟನೇ ತಾರೀಕು ನೀವು ಜನಿಸಿದ್ದೀರಿ ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ನಿಮ್ಮ ಡೇಟ್ ಆಫ್ ಬರ್ತನ್ನು ತೋರಿಸುತ್ತೆ. ಸೊ ನೀವು ನಿಮ್ಮ ಮೊಬೈಲ್ನಲ್ಲಿರುವ ಇಮೇಲ್ ಐಡಿಯನ್ನು ಕೊಡಬೇಕಾಗತ್ತೆ. ಸೊ ಇಮೇಲ್ ID ಕೂಡ ಅದು ಸ್ಮಾಲ್ ಲೆಟ್ರಲ್ಲಿದ್ದರೂ ಇದು ಕ್ಯಾಪಿಟಲ್ ಲೆಟ್ರಲ್ಲೇ ತೊಗೊಳುತ್ತೆ. ಸೊ ಅದಾದ ತಕ್ಷಣ ಮೊಬೈಲ್ ನಂಬರ್ನ ಕೇಳುತ್ತೆ, ಒಂದು ವ್ಯಾಲಿಡ್ ಮೊಬೈಲ್ ನಂಬರ್ನ ಕೊಡಿ. ಅದಾದ ತಕ್ಷಣ ಇಲ್ಲಿ ಟಿಕ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಒಂದು ಕ್ಯಾಪ್ಚರ್ ಕೋಡನ್ನು ಕೊಟ್ಟಿರ್ತಾರೆ. ಆ ಕ್ಯಾಪ್ಚರ್ ಕೋಡ್ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಕ್ಯಾಪ್ಚರ್ ಕೋಡನ್ನು ಹಾಕಿ ಸಬ್ಮಿಟ್ ಅಂತ ಕೊಡಿ.
ಸೊ ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಈ ರೀತಿಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಟೋಕನ್ ನಂಬರ್ ಅಂತ ಇದೆ ನೋಡಿ. ಸೊ ಇಲ್ಲಿ ಟೋಕನ್ ನಂಬರ್ ಅಂತ ಇದೆಯಲ್ಲ, ಅದನ್ನು ನೀವು ಕಾಪಿ ಮಾಡಿ ಇಟ್ಕೋಬೇಕು. ಅಕಸ್ಮಾತ್ ನಿಮ್ದು ಏನಾದರೂ ಪೇಮೆಂಟ್ ಆಗಿ ಸರ್ವರ್ ಡೌನ್ ಆದರೂ ಕೂಡ ನಿಮ್ಮ ಪೇಮೆಂಟನ್ನು ತೋರಿಸೋಕ್ಕೆ ಅಥವಾ ನಿಮ್ಮ ಅಪ್ಲಿಕೇಶನ್ ಮುಂದಕ್ಕೆ ಪ್ರೊಸೀಡ್ ಆಗೋಕ್ಕೆ ಸೊ ಈ ಒಂದು ನಂಬರ್ ಬೇಕಾಗುತ್ತೆ. ಸೊ ಇದನ್ನು ಕಾಪಿ ಮಾಡಿ ಇಟ್ಕೊಳ್ಳಿ. Continue with PAN application form ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಟೋಕನ್ ನಂಬರ್ ಕೂಡ ನಿಮ್ಮ ಇಮೇಲ್ ಐಡಿಗೆ ಬಂದಿರುತ್ತೆ. ಸೊ ಅದೇನೋ ಅವಶ್ಯಕತೆ ಇಲ್ಲ. ಈ ಒಂದನೇ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಆಧಾರ್ ಕಾರ್ಡ್ನಲ್ಲಿ ಫೋಟೋ ಹೇಗಿರುತ್ತೆ ಅದೇ ರೀತಿಯಾಗಿ ಬರುತ್ತೆ. ಇನ್ನು ಎರಡನೇ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡ್ರೆ ನೀವೇ ಸ್ವತಃ ಪ್ಯಾನ್ ಕಾರ್ಡಿಗೆ ಯಾವ ಫೋಟೋನ ಕೊಡ್ತೀರಿ ಅದೇ ಫೋಟೋ ಬರುತ್ತೆ. ಸಿಗ್ನೇಚರ್ ಕೂಡ ನಿಮ್ಮದು ಪ್ಯಾನ್ ಕಾರ್ಡಲ್ಲಿ ಪ್ರಿಂಟ್ ಆಗುತ್ತೆ. ಸೊ ಮೊದಲನೇ ಆಪ್ಷನ್ ಕ್ಲಿಕ್ ಮಾಡಿಕೊಂಡ್ರೆ ಆಧಾರ್ ಕಾರ್ಡ್ನಲ್ಲಿ ಹೇಗಿರುತ್ತೆ ಅದೇ ರೀತಿಯಾಗಿ ಫೋಟೋ ಬರುತ್ತೆ ಮತ್ತು ನಿಮ್ಮ ಸಿಗ್ನೇಚರ್ ಬರೋದಿಲ್ಲ. ಸೊ ಬೆಟರ್ ಅಂದರೆ ಎರಡನೇ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಎರಡನೇ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಇದನ್ನೇನು ಚೇಂಜಸ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಇಲ್ಲಿ enter Aadhaar last 4 digit number ಅಂತ ಇರುತ್ತೆ. ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಕೊನೆಯ 4 ಅಂಕಿಗಳನ್ನು ಎಂಟರ್ ಮಾಡಬೇಕು. ಎಂಟರ್ ಮಾಡಿಕೊಂಡು ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೇಗೆ ನೇಮ್ ಇರುತ್ತೆ ಅದೇ ರೀತಿಯಾಗಿ ಇಲ್ಲಿ ಆಧಾರ್ ಕಾರ್ಡ್ನಲ್ಲಿ ನೇಮ್ ಹೇಗಿರುತ್ತೆ ಅದೇ ರೀತಿಯಾಗಿ ನೇಮನ್ನು ಹಾಕಬೇಕು. ಯಾವ ರೀತಿ ಇರುತ್ತೆ ಒಂದು ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಇಲ್ಲಿ ಕೆಳಗಡೆ ಇಲ್ಲಿ ಮತ್ತೊಮ್ಮೆ ನೋಡ್ಕೋಬೋದು, ಟೈಟಲ್ ಕರೆಕ್ಟ್ ಇದೆಯಾ ಅಲ್ವಾ ಅಂತ ನೋಡ್ಕೊಳ್ಳಿ. ಲಾಸ್ಟ್ ನೇಮು, ಫಸ್ಟ್ ನೇಮು ಮತ್ತು ಅದರಲ್ಲಿರುವ ಸ್ಪೆಲ್ಲಿಂಗ್ಸ್ ಮತ್ತು ಇಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ನಲ್ಲಿ ಹೇಗೆ ಪ್ರಿಂಟ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಚೇಮನ್ ಡೇಟ್ ಆಫ್ ಬರ್ತ್ ಕೂಡ ಕೊಟ್ಟಿರ್ತಾರೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಏನಾದರೂ ಮಿಸ್ಟೇಕ್ ಇದ್ದರೆ ಮತ್ತೆ ಬ್ಯಾಗ್ಗೆ ಬಂದು ಮತ್ತೊಮ್ಮೆ ಪ್ರೊಸೀಜರನ್ನು ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಜೆಂಡರ್ ಅಂತ ಕೇಳಿದ್ದಾರೆ, ಜೆಂಡರನ್ನು ಸೆಲೆಕ್ಟ್ ಮಾಡಿ. ಜೆಂಡರ್ ಸೆಲೆಕ್ಟ್ ಮಾಡಿಕೊಂಡು ಇನ್ನು ಪೂರ್ತಿ ಕೆಳಗಡೆ ಬಂದು ನಿಮ್ಮ ಒಂದು ಫಾದರ್ ನೇಮನ್ನು ಹಾಕಬೇಕಾಗತ್ತೆ. ಫಾದರ್ ಸರ್ನೇಮ್ ಅಂದರೆ ನಿಮ್ಮ ತಂದೆಯ ಅಡ್ರೆಸ್ಸನ್ನು ಹಾಕಿ ಮತ್ತು ನಿಮ್ಮ ತಂದೆಯ ಹೆಸರನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿಯೂ ಕೂಡ ಸ್ಪೆಲ್ಲಿಂಗ್ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಪ್ಯಾನ್ ಕಾರ್ಡ್ನಲ್ಲಿ ತಂದೆ ಹೆಸರೇನಾದರೂ ಪ್ರಿಂಟ್ ಆಗಬೇಕಾದ್ರೆ ಇಲ್ಲಿ ಫಾದರ್ಸ್ ಲಾಸ್ಟ್ ನೇಮ್ ಮತ್ತು ಫಸ್ಟ್ ನೇಮನ್ನು ಕೊಡಬೇಕು. ತಾಯಿ ಹೆಸರು ಪ್ರಿಂಟ್ ಆಗಬೇಕಾದ್ರೆ ಇಲ್ಲಿ ತಾಯಿ ಹೆಸರನ್ನು ಕೊಟ್ಟು ನೀವು ಇಲ್ಲಿ ಕೆಳಗಡೆ father's name or mother's name ಅಂತ ಇದೆಯಲ್ಲ, ಅದರಲ್ಲಿ ನೀವೇನಾದರೂ ಫಾದರ್ ನೇಮ್ ಕೊಟ್ಟಿದ್ದರೆ ಫಾದರ್ ನೇಮ್ ಪ್ರಿಂಟ್ ಆಗಿರುತ್ತೆ. ಅಥವಾ ನೀವು ಮದರ್ ನೇಮ್ ಕೊಟ್ಟರೆ ಮಾತ್ರ ಇದನ್ನು ಮದರ್ ಅಂತ ಚೂಸ್ ಮಾಡ್ಕೋಬೇಕು. ಸೊ ನಾನು ಫಾದರ್ದು ಕೊಟ್ಟಿದ್ದೀನಿ, ಅದಕ್ಕೆ ಫಾದರ್ ಅಂತ ಚೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ನೀವು ಸ್ಯಾಲ್ರಿಡ್ ಇದ್ದರೆ, ಅಂದರೆ ನಿಮಗೆ ಜಾಬರ್ ಇದ್ದರೆ ಸ್ಯಾಲ್ರಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ನೀವು ಸ್ಟೂಡೆಂಟ್ ಅಥವಾ ನಾರ್ಮಲ್ ಪರ್ಸನ್ ಇದ್ದರೆ ನೋ ಇನ್ಕಮ್ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಅಡ್ರೆಸ್ ಫಾರ್ ಕಮ್ಯುನಿಕೇಷನ್ ಅನ್ನೋ ಆಪ್ಷನಲ್ಲಿ ನೀವು ರೆಸಿಡೆನ್ಸ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ರೆಸಿಡೆನ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಡೋರ್ ನಂಬರ್ ಅಥವಾ ನಿಮ್ಮ ರೆಸಿಡೆನ್ಸ್ ಅಡ್ರೆಸ್ಸನ್ನು ಕೊಡಬೇಕು. ಡೋರ್ ನಂಬರ್ ಅಥವಾ ರೂಮ್ ನಂಬರ್ ಅಂತೇಳಿ ಕೇಳಿರ್ತಾರೆ. ಸೊ ನಿಮ್ಮ ನಿಯರರ್ ಏನಾದರೂ ಬಸ್ ಸ್ಟ್ಯಾಂಡ್ ಅಥವಾ ಇನ್ನಿತರೆ ಪ್ಲೇಸಸ್ ಇದ್ದರೆ ಅವನು ಕೊಡಿ. ಇಲ್ಲಿ ಕೆಳಗಡೆ ನಿಮ್ಮ ವಿಲೇಜ್ ನೇಮನ್ನು ಕೊಡಿ ಮತ್ತು ಅದರ ಕೆಳಗಡೆ ಪೋಸ್ಟ್ ಆಫೀಸನ್ನು ಕೊಡಬೇಕು. ಆ ಪೋಸ್ಟ್ ಆಫೀಸ್ ಹಾಕಿದ ತಕ್ಷಣ ನೀವು ಕೆಳಗಡೆ ಸಬ್ ಡಿವಿಷನ್ ಅಂದರೆ ತಾಲೂಕನ್ನು ಕೊಡಿ. ತಾಲೂಕಾದ ತಕ್ಷಣ ನಿಮ್ಮ ಡಿಸ್ಟಿಕನ್ನು ಹಾಕಬೇಕು. ಡಿಸ್ಟಿಕ್ ಹಾಕಿ ನಿಮ್ಮ ಕಂಟ್ರಿ ಆಪ್ಷನಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಅದ್ರ ಕೆಳಗಡೆ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟೇಟನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಿಮ್ಮ ಏರಿಯಾ ಪಿನ್ ಕೋಡನ್ನು ಹಾಕಿ. ಪಿನ್ ಕೋಡ್ ಹಾಕಿದ ತಕ್ಷಣ ಇನ್ನು ಜಿಪ್ ಕೋಡ್ ಏನು ಅವಶ್ಯಕತೆ ಇಲ್ಲ, ಸೊ ಅದನ್ನು ಹಾಗೆ ಬಿಡಿ. ಇನ್ನು ಅದರ ಕೆಳಗಡೆ ಪೂರ್ತಿ telephone number and email ID ಅಂತ ಇರುತ್ತೆ. ಸೊ ಅದರಲ್ಲಿ ನೀವು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಕೆಳಗಡೆ ಬಂದು ನೀವು ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಏರಿಯಾ ಕೋಡ್ ತಾನೇ ತಗೊಳುತ್ತೆ. ಸೊ ನೀವು ಏನು ಹಾಕುವ ಅವಶ್ಯಕತೆ ಇಲ್ಲ. ಇನ್ನು ಇದ್ರ ಕೆಳಗಡೆ ಬಂದು ನೀವು ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಪ್ರೂಫ್ ಆಫ್ ಐಡೆಂಟಿಟಿ ಕೇಳುತ್ತೆ. ಸೊ ನಿಮ್ಮ ಇದಕ್ಕೆ ನೀವು ಆಧಾರ್ ಕಾರ್ಡನ್ನು ಪ್ರೂಫ್ ಆಫ್ ಐಡೆಂಟಿಟಿಯಾಗಿ ಕೊಡಿ. ಸೊ ಪ್ರೂಫ್ ಆಫ್ ಅಡ್ರೆಸ್ ಅಂತ ಕೇಳುತ್ತೆ. ಆಧಾರ್ ಕಾರ್ಡನ್ನೇ ಇಲ್ಲಿಯೂ ಕೂಡ ಆಧಾರ್ ಕಾರ್ಡನ್ನು ಕೊಡಿ. Proof of date of birth ಅಂತ ಕೇಳುತ್ತೆ, ಆಧಾರ್ ಕಾರ್ಡನ್ನೇ ಕೊಡಿ. ಇನ್ ಕೇಸ್ ನಿಮ್ಮದೇನಾದರೂ ಆಧಾರ್ ಕಾರ್ಡ್ನಲ್ಲಿ ಡೇಟ್ ಆಫ್ ಬರ್ತ್ ಚೇಂಜ್ ಇದ್ದರೆ ಅಥವಾ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಯಾವುದೇ ಅಡ್ರೆಸ್ ಆಗಲಿ ಡೇಟ್ ಆಫ್ ಬರ್ತ್ನಲ್ಲಿ, ಸೊ ಯಾವುದು ಕರೆಕ್ಟಾಗಿರುತ್ತೆ ಆ ಒಂದು ಡಾಕ್ಯುಮೆಂಟ್ಸನ್ನು ನೀವು ಇಲ್ಲಿ ಚೂಸ್ ಮಾಡಿಕೊಂಡು ಅದನ್ನು ಅಪ್ಲೋಡ್ ಕೊಡಬೇಕಾಗತ್ತೆ. ಸೊ ಇನ್ನು ಅದರ ಕೆಳಗಡೆ ಇಲ್ಲಿ ಡಿಕ್ಲರೇಷನ್ ಅಂತ ಇರುತ್ತೆ. ಅದರಲ್ಲಿ ನೀವು ನಿಮ್ಮ ಹೆಸರನ್ನು ನೋಡ್ಕೊಳ್ಳಿ. ಹೆಸರನ್ನು ನೋಡಿಕೊಂಡು ಹಿಮ್ಸೆಲ್ಫ್ ಅಥವಾ ಹರ್ ಸೆಲ್ಫ್ ಅನ್ನೋ ಆಪ್ಷನನ್ನು ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ನಿಮ್ಮ ಒಂದು ಪ್ಲೇಸ್ ಅಂತ ಇರುತ್ತೆ, ನಿಮ್ಮ ಒಂದು ಊರಿನ ಹೆಸರನ್ನು ಟೈಪ್ ಮಾಡಿ. ಇನ್ನು ಇದರ ಕೆಳಗಡೆ ನಿಮ್ಮ ಒಂದು ಫೋಟೋವನ್ನು ಅಪ್ಲೋಡ್ ಕೊಡಬೇಕು. ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು, ಮೊದಲಿಗೆ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮೀಡಿಯಾ ಅಪ್ಲಿಕೇಶನ್ನಲ್ಲಿ ಹೋಗಿ ಮೀಡಿಯಾ ಅಂತ ಹೋಗಬೇಕು. ನಿಮ್ಮ ಒಂದು ಫೈಲ್ನಲ್ಲಿರುವ ಫೋಟೋವನ್ನು ನೀವು ಅಪ್ಲೋಡ್ ಕೊಡಬೇಕಾಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಆಪ್ಷನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಫೋಟೋ ಇಲ್ಲಿ ನೋಡ್ಕೋಬೋದು ನೀವು, ನಿಮ್ಮ ಫೋಟೋ ಅಪ್ಲೋಡ್ ಆಗಿರುತ್ತೆ. ಸೊ ಅದರ ಕೆಳಗಡೆ ಸಿಗ್ನೇಚರನ್ನು ಅಪ್ಲೋಡ್ ಕೊಡಬೇಕು. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸಿಗ್ನೇಚರ್ ಫೋಟೋನ ಯೂಸ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಆಪ್ಷನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಮತ್ತೆ ನಿಮಗೆ ಸಿಗ್ನೇಚರ್ ಅಪ್ಲೋಡ್ ಆಗಿರುತ್ತೆ. ಸೊ ಇದರಲ್ಲಿ ನೀವು ಅಪ್ಲೋಡ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಅಂತ ಇರುತ್ತೆ. ಸೊ ಇಲ್ಲಿ ನೀವು ಅಪ್ಲೋಡ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಅಂತ ಕೊಟ್ಟಿರ್ತಾರಲ್ಲ, ಸೊ ಇಲ್ಲಿ ನೀವು ಮೇಲ್ಗಡೆ ಪ್ರೂಫ್ ಆಫ್ ಐಡೆಂಟಿಟಿ ಅಥವಾ proof of address, proof of date of birth ಅಂತಲ್ಲಿ ಕೇವಲ ಆಧಾರ್ ಕಾರ್ಡ್ ಒಂದನ್ನೇ ನೀವು ಏನಾದರೂ ಚೂಸ್ ಮಾಡ್ಕೊಂಡಿದ್ರೆ ಮೂರಕ್ಕೂ ಆಧಾರ್ ಕಾರ್ಡ್ ಒಂದನ್ನೇ ನೀವು ಅಪ್ಲೋಡ್ ಕೊಡಬೇಕು. ಅಥವಾ ಏನಾದರೂ ಪ್ರೂಫ್ ಆಫ್ ಅಡ್ರೆಸ್ನಲ್ಲಿ ಏನಾದರೂ ಬೇರೆ ಡಾಕ್ಯುಮೆಂಟ್ಸ್ ಇದ್ದರೆ ಆಧಾರ್ ಕಾರ್ಡ್ ಮತ್ತು ಯಾವುದು ಡಾಕ್ಯುಮೆಂಟ್ ಚೂಸ್ ಮಾಡಿರ್ತೀರಿ ಆ ಒಂದು ಡಾಕ್ಯುಮೆಂಟನ್ನು ಅಪ್ಲೋಡ್ ಕೊಡಬೇಕು. ಇಲ್ಲಿ ಆಧಾರ್ ಕಾರ್ಡ್ ಒಂದನ್ನೇ ಕೊಡಬೇಕಾದ್ರೆ ಸೊ ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಮೀಡಿಯಾ ಪಿಕ್ಕರ್ನಲ್ಲಿ ಹೋಗಿ ನೀವು ಒಂದು ಆಧಾರ್ ಕಾರ್ಡನ್ನು PDF ಮಾಡ್ಕೊಂಡಿರ್ತೀರಲ್ಲ ಅದನ್ನು ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಅಂತ ಇದೆ ನೋಡಿ, ಅಪ್ಲೋಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಪ್ಲೋಡ್ ಅಂತ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ಇಮೇಜ್ ಅಪ್ಲೋಡೆಡ್ ಅಂತ ಬರುತ್ತೆ. ಸೊ ಇಲ್ಲಿ ರೆಡ್ ಮಾರ್ಕ್ನಲ್ಲಿ ಬಂದರೆ ನಿಮ್ಮ ಫೈಲ್ ಅಪ್ಲೋಡ್ ಆಗಿರುತ್ತೆ. ಸೊ ನೀವೇನಾದರೂ ಮತ್ತೊಂದು ಡಾಕ್ಯುಮೆಂಟನ್ನು ಅಪ್ಲೋಡ್ ಕೊಡಬೇಕಾದ್ರೆ ಇಲ್ಲೇ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೋಬೇಡಿ. ಸೊ ಇಲ್ಲಿ ಆ್ಯಡ್ ಡಾಕ್ಯುಮೆಂಟ್ ಅಂತ ಇರುತ್ತೆ. ಆ್ಯಡ್ ಡಾಕ್ಯುಮೆಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನೀವು ಮತ್ತೊಂದು ಡಾಕ್ಯುಮೆಂಟ್ ಏನಾದರೂ ಅಪ್ಲೋಡ್ ಕೊಡಬೇಕನ್ನೋರಿದ್ದರೆ ಸೊ ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಪ್ಲೋಡ್ ಅಂತ ಕೊಟ್ಟರೆ ಸೊ ಬರುತ್ತೆ. ಆಧಾರ್ ಕಾರ್ಡ್ ಮಾತ್ರ ಚೂಸ್ ಮಾಡಿಕೊಂಡ್ರೆ ಇದು ಒಂದೇ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಧಾರ್ ಕಾರ್ಡನ್ನು ಅಪ್ಲೋಡ್ ಕೊಟ್ಟರೆ ಮುಗೀತು. ಸೊ ಇದೆಲ್ಲ ಆದ ತಕ್ಷಣ ನೀವು ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ನೀವು ನೋಡ್ಕೋಬೇಕು. ಇಲ್ಲಿ ಮೊದಲನೇದಾಗಿ ಪರ್ಸ್ನಲ್ ಡೀಟೇಲ್ಸ್ ಅಂತ ಬರುತ್ತೆ. ಸೊ ಇದರಲ್ಲಿ enter your Aadhaar first 8 digits ಅಂದರೆ ಮೊದಲಿಗೆ ನೀವು 4 ನಂಬರ್ನ ಎಂಟರ್ ಮಾಡಿದ್ದೀರಿ. ಈಗ ನೀವೇನು ಮಾಡಬೇಕಂದ್ರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಫಸ್ಟು 8 ಡಿಜಿಟ್ ಅಂದರೆ 8 ನಂಬರ್ನ ಹಾಕಬೇಕು. ಅದರ ಕೆಳಗಡೆ ನೀವು ಏನೇನು ಫಿಲ್ ಮಾಡಿರ್ತೀರಿ ಏನೋ ತನಕ ಅದೆಲ್ಲ ಇಲ್ಲಿ ತೋರಿಸುತ್ತೆ. ಸೊ ನೀವು ಕರೆಕ್ಟಾಗಿ ಮತ್ತೊಮ್ಮೆ ನೋಡ್ಕೋಬೇಕು. ನಿಮ್ಮ ಒಂದು ನೇಮ್ ಸ್ಪೆಲ್ಲಿಂಗ್ಸ್ ಆಗಲಿ ಎಲ್ಲ ರೀತಿಯಾಗಿ ಒಂದಲ್ಲ ಎರಡಲ್ಲ 3 ಸಾರಿಯಾಗಿ ನೋಡಿಕೊಂಡು ನೀವು ಎಲ್ಲ ಕರೆಕ್ಟಾಗಿದ್ದರೆ ಸೊ ನೀವು ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ನೀವು ಪೇಮೆಂಟ್ ಮೋಡ್ ಬರುತ್ತೆ. ಸೊ ಇದರಲ್ಲಿ ಆನ್ಲೈನ್ ಪೇಮೆಂಟ್ ಥ್ರೂ Paytm ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಕೆಳಗಡೆ ಬಂದು I agree to terms and conditions ಅಂತ ಇರುತ್ತೆ, ಅದಕ್ಕೆ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಪ್ರೊಸೀಡ್ ಟು ಪೇಮೆಂಟ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಪೇ ಕನ್ಫರ್ಮ್ ಅಂತ ಬರುತ್ತೆ. ನೀವು ಇಲ್ಲಿ 106 ರೂಪಾಯಿ ಪೇಮೆಂಟನ್ನು ಮಾಡಬೇಕು. ಸೊ ಪೇ ಕನ್ಫರ್ಮ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪೇ ಕನ್ಫರ್ಮ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನೀವು ಇಲ್ಲಿ ನಿಮ್ಮ ಒಂದು Paytm phone ನಂಬರ್ನ ಹಾಕಬೇಕು. ಯಾವ ನಂಬರ್ಗೆ Paytm link ಇರುತ್ತೆ ಆ ಒಂದು ನಂಬರ್ನ ಕೊಟ್ಟು ನೀವು ಇಲ್ಲಿ ಪ್ರೊಸೀಡ್ ಟು ಸೆಕ್ಯೂರ್ಲಿ ಅಂತ ಕೊಡಬೇಕು. ನಿಮ್ಮದೇನಾದರೂ ನಿಮ್ಮ ಮೊಬೈಲ್ನಲ್ಲಿ ಫೋನ್ಪೇ ಇರಲಿಲ್ಲ ಅಂದರೂ ಕೂಡ ನೀವು ಬೇರೆ ಒಂದು ನಂಬರ್ನಿಂದನೂ ಕೂಡ ಪೇಮೆಂಟನ್ನು ಮಾಡ್ಬೋದು. ಅವರ ನಂಬರ್ನ ಹಾಕಿ Paytm through payment ಮಾಡ್ಬೋದು. ಸೊ ಇಲ್ಲಿ ಅವರ ಒಂದು ನಂಬರ್ನ ಹಾಕಬೇಕು. ಬೆಟರ್ ಅಂದರೆ ಬೇರೆ ಒಂದು ನಂಬರಿಂದನೇ ಫೋನ್ಪೇ ಮಾಡಿಸ್ಲಿಕ್ಕೆ ಹೇಳಿ, ಯಾಕಪ್ಪ ಅಂದರೆ ಸರ್ವರ್ ಎರರ್ ಬರೋದಿಲ್ಲ. ಸೊ ನಿಮ್ಮ ಮೊಬೈಲ್ನಲ್ಲಿ ಮಾಡಿದರೆ ಸೊ ಇದು ವೆಬ್ಸೈಟ್ ಕ್ಲಿಯರ್ ಆಗುತ್ತೆ. ಅದಕ್ಕೋಸ್ಕರ ಈಗ ಅವರ ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಅವರಿಗೆ ಒಂದು OTP ಹೋಗಿರುತ್ತೆ. ಸೊ Paytmಲೇ ನಿಮ್ಮ ಪೇಮೆಂಟ್ ಏನಾದರೂ ಆಗಲಿಲ್ಲ ಅಂದರೆ ಇಲ್ಲಿ UPI ಅನ್ನೋ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಫೋನ್ಪೇಯಲ್ಲಿ ನಿಮ್ಮ ಒಂದು UPI ID ಇರುತ್ತೆ. ಸೊ ಆ UPI IDನಲ್ಲಿ ಹೋಗಿ ಆ ಒಂದು UPI IDಯನ್ನು ಇಲ್ಲಿ ಪೇಸ್ಟ್ ಮಾಡಬೇಕು. ನಿಮ್ಮ ಒಂದು ಫೋನ್ಪೇ ಅಥವಾ Paytm UPI IDಯನ್ನು ಹಾಕಿ ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಪ್ರೊಸೀಡ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಈ ರೀತಿಯಾಗಿ ಒಂದಿಷ್ಟು ಸೆಕೆಂಡ್ಸ್ ಬೀಳುತ್ತೆ. ನೀವು ಯಾವ ಒಂದು UPI IDನ ಕೊಟ್ಟಿರ್ತೀರಿ ಅಥವಾ ನಿಮ್ಮ ಮೊಬೈಲ್ದೇ ಕೊಟ್ಟರೆ, ಸೊ ಈ ರೀತಿಯಾಗಿ ಪೇ ಅನ್ನೋ ಆಪ್ಷನ್ ಬಂದಿರುತ್ತೆ. ಆ ಪೇ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮ್ಮ ಒಂದು ಫೋನ್ಪೇ ಆ್ಯಪ್ ಒಳಗೆ ಹೋಗುತ್ತೆ. ಸೊ ಅದರಲ್ಲಿ ನೀವು ಇಲ್ಲಿ ಪೇ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಮತ್ತೊಮ್ಮೆ ಪೇ ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಪೇ ಮಾಡಿದಾದ ತಕ್ಷಣ, ಸೊ ಇಲ್ಲಿ ಪೇಮೆಂಟ್ ಆದ ತಕ್ಷಣ ಇದು ಕ್ಲಿಯರ್ ಆಗುತ್ತೆ. ಪೇ ಆದ ತಕ್ಷಣ ಈ ರೀತಿಯಾಗಿ ನಿಮಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ "It may take 1 minute" ಅಂತ ಇರುತ್ತೆ. ಸೊ ಒಂದು ನಿಮಿಷ ಕಾಯಿರಿ. ಸೊ ಇಲ್ಲಿ ಟ್ರಾನ್ಸಾಕ್ಷನ್ ಸ್ಟೇಟಸ್ ಸಕ್ಸಸ್ ಅಂತ ಬರುತ್ತೆ. ಸಕ್ಸಸ್ ಅಂತ ಬಂದರೆ ನಿಮ್ಮ ಪೇಮೆಂಟ್ ಸಕ್ಸಸ್ಫುಲ್ ಆಗಿರುತ್ತೆ ಅಂತ ಅರ್ಥ. ಇದಾದ ತಕ್ಷಣ ನೀವು ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ಆಧಾರ್ ಅಥೆಂಟಿಕೇಷನ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಇದರಲ್ಲಿ ನೀವು ಡೇಟ್ ಆಫ್ ಬರ್ತ್ ಮಿಸ್ಟೇಕ್ಸ್ ಆಗಿರುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ ಇದೆಯಲ್ಲ, ತಿಂಗಳಿದ್ದಲ್ಲಿ ಡೇಟ್ ಬಂದಿರುತ್ತೆ, ಡೇಟ್ ಇದ್ದಲ್ಲಿ ತಿಂಗಳು ಬಂದಿರುತ್ತೆ. ಸೊ ಅದನ್ನು ಹೇಗೆ ಕರೆಕ್ಷನ್ ಮಾಡ್ಕೋಬೇಕಂದ್ರೆ ಪೂರ್ತಿಯಾಗಿ ಬ್ಯಾಕ್ಗೆ ಬರಬೇಕು. ಫೋನ್ ನಂಬರ್ನ ಕಾಪಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಲ್ಲ, ಅದು ಇಲ್ಲಿ ಯೂಸ್ ಆಗುತ್ತೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದರಲ್ಲೇ ಬರಬೇಕು. ಸೊ ಬಂದಾದ ತಕ್ಷಣ ಇಲ್ಲಿ ಅಪ್ಲೈ ಆನ್ಲೈನ್ ಮತ್ತು ಕಂಟಿನ್ಯೂ ವಿತ್ ಪ್ಯಾನ್ ಅಪ್ಲಿಕೇಶನ್ ಅಂತ ಇರುತ್ತೆ. So continue with PAN application ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಟೋಕನ್ ನಂಬರ್ ಕಾಪಿ ಮಾಡ್ಕೊಳ್ಳಿಕ್ಕೆ ಹೇಳಿದ್ನಲ್ಲ, ಆ ಒಂದು ಟೋಕನ್ ನಂಬರ್ನ ಇಲ್ಲಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿಕೊಂಡು ಕೊಟ್ಟಂಥ ಇಮೇಲ್ ID ಮತ್ತು ಡೇಟ್ ಆಫ್ ಬರ್ತ್, ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಹಾಕಿ. ಹಾಕಿದಾದ ತಕ್ಷಣ ಇಲ್ಲಿ ಕ್ಯಾಪ್ಚರ್ ಕೋಡನ್ನು ಕೊಟ್ಟಿದ್ದಾರಲ್ಲ, ಆ ಕ್ಯಾಪ್ಚರ್ ಕೋಡನ್ನು ಹಾಕಿ ಸಬ್ಮಿಟ್ ಅಂತ ಕೊಡಿ. ಕ್ಯಾಪ್ಚರ್ ಕೋಡನ್ನು ಹಾಕಿ ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾಗ ತಕ್ಷಣ ಇಲ್ಲಿ ನೀವು ನೋಡ್ಕೋಬೋದು, ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿರುತ್ತೆ. ಇಲ್ಲಿ ಖಾಲಿ ಇರೋ ಬಾಕ್ಸನ್ನು ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಇಲ್ಲಿ ಅಥೆಂಟಿಕೇಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥೆಂಟಿಕೇಟ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ಸ್ವಲ್ಪ ಹೊತ್ತು ವೇಟ್ ಮಾಡಿದಾದ ತಕ್ಷಣ ನಿಮಗೆ ಅಥೆಂಟಿಕೇಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಸಕ್ಸಸ್ಫುಲ್ ಬಂದರೆ ಇಲ್ಲಿ ನೀವು ಕೆಳಗಡೆ ಬಂದು OTP generation ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಕು. OTP generation ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೊ ಹೊಸದಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇರುತ್ತೆ, ಆ ಒಂದು ನಂಬರ್ಗೆ OTP ಬರುತ್ತೆ. ಆ OTPಯನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಆ OTPಯನ್ನು ಇಲ್ಲಿ ಎಂಟರ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಮತ್ತೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಕಂಟಿನ್ಯೂ ವಿತ್ ಇ ಸೈನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಇದೆಯಲ್ಲ, ಅದನ್ನು ಟಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡಿನ 12 ಸಂಖ್ಯೆಗಳನ್ನ ಇಲ್ಲಿ ಎಂಟರ್ ಮಾಡಿ. ಸೊ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಸೆಂಡ್ OTP ಅಂತ ಕೊಡಿ. OTP ಅಂತ ಕೊಟ್ಟ ತಕ್ಷಣ ನಿಮಗೆ ಯಾವ ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಇರುತ್ತೆ, ಫೋನ್ ನಂಬರ್, ಅದಕ್ಕೆ ಒಂದು OTP ಬಂದಿರುತ್ತೆ. ಅದನ್ನು ಮತ್ತೆ ಇಲ್ಲಿ ಎಂಟರ್ ಮಾಡಿ. ಸೊ OTP ಹಾಕಿದ ತಕ್ಷಣ ವೆರಿಫೈ OTP ಅಂತ ಕೊಡಿ. ವೆರಿಫೈ OTP ಕೊಟ್ಟ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನೀವು ಏನೇನು ಈಗ ಫಿಲ್ ಮಾಡಿರ್ತೀರಿ ಆ ಒಂದು ಎಲ್ಲ ರೀತಿಯಾಗಿ ಇಲ್ಲಿ PDF ಮುಖಾಂತರ ಬಂದಿರುತ್ತೆ. ಸೊ ನೀವು ಇದನ್ನ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಡೌನ್ಲೋಡ್ PDF ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ PDF download ಆಗಿರುತ್ತೆ. ಸೊ ಈ ಫೈಲ್ ಲಾಕ್ ಆಗಿರುತ್ತೆ. ಆ ಲಾಕನ್ನು ಪಾಸ್ವರ್ಡ್ ಏನಿರುತ್ತೆ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಇರುತ್ತೆ. ಎಕ್ಸಾಂಪಲ್ಗಾಗಿ 1-1-2004 ಇದ್ದರೆ ಸೊ 01-01-2004 ಅಂತೇಳಿ ಹಾಕಬೇಕು. ಸೊ ನಿಮ್ಮ ಡೇಟ್ ಆಫ್ ಬರ್ತ್ ಹೇಗಿರುತ್ತೋ ಅದೇ ರೀತಿಯಾಗಿ ಹಾಕಿ ಓಕೆ ಅಂತ ಕೊಡಬೇಕು. ಓಕೆ ಅಂತ ಕೊಟ್ಟ ತಕ್ಷಣ ನಿಮಗೆ ನೀವೇನೇನು ಫಿಲ್ ಮಾಡಿರ್ತೀರಿ ಅಷ್ಟು ಇಲ್ಲಿ ಪ್ರಿವ್ಯೂ ಆಗುತ್ತೆ. ಸೊ ನೀವು ನೋಡ್ಕೋಬೇಕು. ಅದನ್ನು ಹಾಕಿದ 2 ಅಥವಾ 3 ದಿನಗಳಲ್ಲಿ ಯಾವ ಒಂದು ಇಮೇಲ್ ಐಡಿಯನ್ನು ಕೊಟ್ಟಿರ್ತೀರಿ ಆ ಒಂದು ಇಮೇಲ್ಗೆ NSDL ಅಥವಾ ನೋ ರಿಪ್ಲೈ ಅಂತೇಳಿ ಬರುತ್ತೆ. ಸೊ ಇಲ್ಲಿ ನೋಡ್ಕೋಬೋದು, ನೋ ರಿಪ್ಲೈ ಅನ್ನೋ ಆಪ್ಷನಲ್ಲಿ ನೋ ರಿಪ್ಲೈ @ePAN ಅಂತ ಬರುತ್ತೆ. ಸೊ ಇದರಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ PDF ಮುಖಾಂತರ 2 ಅಥವಾ 3 ದಿನಗಳಲ್ಲಿ ಬಂದಿರುತ್ತೆ. ಸೊ ಅದನ್ನು ಕೂಡ ನೀವು ಪ್ರಿಂಟ್ ತಗೊಂಡು ಪ್ಯಾನ್ ಕಾರ್ಡ್ ಅಂತೇಳಿ ಯೂಸ್ ಮಾಡ್ಕೋಬೋದು. ನಿಮ್ಮ ಕಾರ್ಡ್ 5 ಅಥವಾ 8 ದಿನಗಳ ಒಳಗಾಗಿ ನಿಮ್ಮ ಒಂದು ಪೋಸ್ಟ್ ಆಫೀಸ್ಗೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಬಂದಿರುತ್ತೆ. PDF ಅನ್ನು ಕೂಡ ತಕ್ಕೋಬೋದು. PDF ಕೂಡ ಲಾಕ್ ಪ್ರೊಟೆಕ್ಷನಲ್ಲಿರುತ್ತೆ.
ಆ ಲಾಕನ್ನು ಹೇಗೆ ತೆಗಿಬೇಕಂದ್ರೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿರ್ತಾರೆ. ಈ ಒಂದು ಲಾಕನ್ನು ಹೇಗೆ ತೆಗಿಬೇಕಂದ್ರೆ ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕು. ಬ್ಯಾಗ್ಗೆ ಬಂದು ಇಲ್ಲಿ ಅನ್ಲಾಕ್ PDF ಅನ್ನೋ ಆಪ್ಷನಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅನ್ಲಾಕ್ PDF files ಅನ್ನೋ ಬರುತ್ತೆ. ಅನ್ಲಾಕ್ PDFs unlock PDF ಅಂತೇಳಿ ಬರುತ್ತೆ. ಸೊ ಅದರಲ್ಲಿ ಹೋಗಿ ನೀವೇನೋ ಡೌನ್ಲೋಡ್ ಮಾಡಿರ್ತೀರಿ ಆ ಒಂದು ಫೈಲನ್ನು ಚೂಸ್ ಮಾಡ್ಕೋಬೇಕು. ಚೂಸ್ ಮಾಡಿಕೊಂಡು ಅನ್ಲಾಕ್ PDF ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು PDF ಫೈಲ್ನಲ್ಲಿರುವ ಪ್ಯಾನ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಸೊ ನೀವು ಡೌನ್ಲೋಡ್ ಮಾಡ್ಕೊಂಡು ಇಲ್ಲಿ ನೋಡ್ಕೋಬೋದು, ನಿಮ್ಮ ಪ್ಯಾನ್ ಕಾರ್ಡ್ ಕೂಡ ಈ ರೀತಿಯಾಗಿ ಬಂದಿರುತ್ತೆ. ಸೊ ಗೈಸ್, ಪ್ಯಾನ್ ಕಾರ್ಡ್ ಬಗ್ಗೆ ನಿಮಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.